ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಬೆಳ್ಳುಳ್ಳಿ ಸುಳ್ಕೊಂಡು ಮನೇಲಿದ್ದಾನೆ ಅಂತ ತಿಳ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಏನಂದರೆ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ, ಹಾಗಾಗಿ ಬೆಳ್ಳುಳ್ಳಿಗೆ ತೋಟಕ್ಕೆ ಹೋಗೋಕ್ಕಾಗ್ತಿಲ್ಲ. ಕೆಲಸ ಇತ್ತು, ಆದರೆ ಔಷಧಿ ಹೊಡೆಯೋ ಕೆಲಸ ಇತ್ತು, ಆದರೆ ಮಳೆ ಬಿದ್ದಿರೋ ಕಾರಣ ಸ್ವಲ್ಪ ತಡವಾಗಿ ಹೋಗೋಣ ಅಂದ್ಬಿಟ್ಟು ಇವಾಗ ಮನೆಯಲ್ಲೇ ಇದ್ದೀನಿ. ಮನೇಲಿ ಕೂತು ಕೂತು ಬೋರ್ ಹೊಡಿತಾಯಿತ್ತು, ಹಾಗಾಗಿ ಬೆಳ್ಳುಳ್ಳಿ ಸುಳಿಯೋಕ್ಕೆ ಕೂತ್ಕೊಂಡಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಹೇಗೆಲ್ಲ ಇರುತ್ತೆ ನಮ್ಮ ರೊಟೀನ ನೋಡೋಣ, ಏನೆಲ್ಲ ದಬ್ಬಾಕ್ತೀನಿ ನೋಡೋಣ. ಎಲ್ಲ ಸ್ಮಾಲ್ ಸ್ಮಾಲಾಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಈ ರೀತಿಯಾಗಿ ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನೇದಾಗಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಡೈಲಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ.
ಈ ಕಡೆ ನಾನು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದರೆ, ಈ ಕಡೆ ನಮ್ಮ ಮಿಸ್ಸಸ್ಸು ಈರುಳ್ಳಿ ಟೊಮೊಟೊ ಎಲ್ಲ ಕೊಯ್ತಾ ಇದ್ದಾರೆ. ಏನಕ್ಕಪ್ಪ ಅಂದರೆ ಟೊಮೊಟೊ ಬಾತ್ ಮಾಡೋದಕ್ಕೆ. ಅಮ್ಮ, ಬೆಳಗ್ಗೆ ಹೊತ್ತು ಹಾಕೋದು ರಂಗೋಲಿ ಅಂತಾರೆ, ನೀನು ನೋಡ್ರಿ 8 ಗಂಟೆಗೆ ಆಗ್ತಾಯಿದ್ಯಾ? ಹಾಂ, ಇದು ಯಾವ ರಂಗೋಲಿ ಅಮ್ಮ? ಯಾವ ರಂಗೋಲಿ ಇದು? ಚುಕ್ಕೆ ರಂಗೋಲಿ. ಎಷ್ಟರಿಂದ ಎಷ್ಟು? ಹಾಂ, 9ರಿಂದ 1, 1 2? ಓಕೆ ಫ್ರೆಂಡ್ಸ್, ಇವತ್ತು ಮಳೆ ಬಿದ್ದಿರೋ ಕಾರಣ ತೋಟಕ್ಕೆ ಹೋಗಲೇ ಇಲ್ಲ. ತ್ಯಾಮ ಔಷಧಿ ಹೊಡೆಯೋದಿದೆ, ಆದರೆ ಹೊಡೆಯೋಕ್ಕಾಗಲಿಲ್ಲ. ಸ್ವಲ್ಪ ಲೇಟಾಗಿ ಹೊಡಿತಾ ಇದ್ದೀವಿ, ಯಾಕಂದರೆ ಗಿಡದ ಮೇಲೆಲ್ಲ ನೀರಿದೆ. ಹಾಗಾಗಿ ಸ್ವಲ್ಪ ತಡವಾಗಿ ಹೋಗೋಣ, ಒಂದೇ ಸರಿ ನಾಷ್ಟ ಮಾಡಿಕೊಂಡು ನಾಷ್ಟ ಗೀಷ್ಟ ಮಾಡ್ಕೊಂಡು ಒಂದೇ ಸರಿ ಹೋಗೋಣ ಅಂದ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಟ್ಟಿದ್ದ ಆಯಿತು. ಇವಾಗ ನೆಕ್ಸ್ಟು ಟೊಮೊಟೊ ಬಾತ್ ರೆಡಿ ಆಗ್ತಾಯಿದೆ. ಭಟ್ರು ಇವತ್ತು ಸುನೀತಾ ಅವರು, ಯಾವಾಗಲೂ ಇವರೇ ಮಾಡೋದು. ಸುನೀತಾ ಅವರೇ, ಸುನೀತಾ ಅವರೇ, ಇವರು ಮುಖ ತೋರ್ಸಾಕಿ ಆಗಲ್ಲ, ತಲೆ ಬೊಗ್ಗಿಸ್ಬಿಡ್ತಾರೆ. ಏಯ್, ಎಷ್ಟೊತ್ತಿಂದ ಮಾಡ್ತಾರೆ ನೀನು ಟೊಮೊಟೊ ಬಾತು? ಅಲ್ಲ ಎಷ್ಟು?
ಇವಾಗೇ ಮಾಡ್ತಾ ಇರೋದು, ಇವಾಗೇ ಮಾಡ್ತಾ ಇರೋದು.
ಹಾಂ, ಅಲ್ಲ ಬೇಗ ಮಾಡಲಿ, ನಾವು ತಿನ್ಬಿಟ್ಟು ಒಂದೇ ಸರಿ ಹೋಗೋಣ ಔಷಧಿ ಹೊಡ್ಯಾಕ ಅಂದ್ಬಿಟ್ಟು ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸ್ಕೊಟ್ರು, ಇನ್ನ ನೀನು ಇವಾಗ ಇನ್ನ ಇದು ಮಾಡ್ತಾ ಇದೆಯಲ್ಲ.
ಒಂದು ಕೆಲಸ ಮಾಡಿದೆ ನಾನು.
ಹಾಂ
ನಾನೆಲ್ಲ ಕುಯ್ಕೊಂಡು ಮಾಡಬಾರ್ದು.
ಅಮ್ಮ, ನೆಗಡಿ ಬೇರೆ ಹಿಡ್ದ್ಬಿಟ್ಟೈತೆ. ಆ ಗೊಣ್ಣೆ ಎಲ್ಲ ಹಾಕ್ಬಿಡಿ ಆ ಟೊಮೊಟೊ ಬಾತ್ಗೆ.
ಯಾವುದಕ್ಕೆ ಖರ್ಚಿ ಪಿಕ್ಕ ಒಂದು ಪಕ್ಕದಾಗ ಸೋರ್ ಬಿಡೋದು. ಆಮೇಲೆ ತುಪ್ಪ ಏನೋ ಪೌಡ್ರ್ ಹಾಕ್ತಾ ಇದೆಯಾ?
ಗರಂ ಮಸಾಲೆ.
ಗರಂ ಮಸಾಲನ ಇಲ್ಲ ಏನಾನ ಇದಾ ಬೆದಿಗಿದೆ ಹೊಡೆ ಟ್ಯಾಬ್ಲೆಟ್ ಏನೋ ಹಾಕ್ತಾ ಇದೆಯಾ? ಜಾಪರ್ ಮಾತ್ರ.
ನಿನಗೆ ಆಗ್ತಾ ಇದ್ದೀನಿ.
ಹಾ,
ನಿನಗೆ
ನನ್ನ ಮೇಲೆ ಯಾಕೆ ನಿಂಗೂ ಇಷ್ಟು ಹೊಟ್ಟೆ ಉರಿಲೈ?
ಮತ್ತೆ ಇದೇ ತಾನೆ.
ಮಳೆ ಬಿದ್ದೈತೆ, ಸ್ವಲ್ಪ ಖಾರ ಖಾರವಾಗಿ ಮಾಡು.
ಹ್ಞೂ,
ತಿಂದಿ ಸಕ್ನೆ ಜುಟ್ ಕೆಕ್ಬೇಕು ಖಾರ, ಆ ಥರ ಹಾಕು.
ಆಯ್ತು.
ನಿಮ್ಮದೇ ಬೆಸ್ಟ್. ಅಡುಗೆ ಮಾಡು, ಮನೆಗಿರು, ನೆಮ್ಮದಿ. ನಮ್ಮ ನೋಡು.
ನೀನೇನು ದಬಾಕ್ತೀಯ?
ಇದೇನು ಅಕ್ಕಿನೇ? ಯಾವ ಅಕ್ಕಿ ಇದು?
ಬುಲೆಟ್.
ಬುಲೆಟ್. ಎಲ್ಲ ಬುಲೆಟ್ ಗಾಡಿನ ಕಾಣಿಸ್ತಿಲ್ಲ ಅಕ್ಕಿ ಮೇಲೆ. ಅವನ್ಯಾರ ಬುಲೆಟ್ ಅಕ್ಕಿ ಅವನು ನನ್ನಂಗೆ ಇರ್ಬೇಕು. ಒಂಥರ ಬುಲೆಟ್ ಕಂಡ್ರೆ ಲವ್ ಇದ್ದಂಗೆ ನನ್ಗಿದ್ದಂಗೆ. ಅವನ್ಕೆಲ್ಲ ಲವ್ ಇತ್ತಾನೆ ಚಿಕ್ಕ ಹುಡುಗನಾಗಿಂದ, ಅದಕ್ಕೆ ಬುಲೆಟ್ ರೈಸ್ ಅಂತ ಇಟ್ಬಿಟ್ಟಿದ್ದಾನೆ. ಸರಿ, ಬೇಗ ಮಾಡಮ್ಮ, ತಿನ್ಬಿಟ್ಟು ಹೋಗೋಣ, ಕೆಲಸ ನೋಡೋಣ. ಇವತ್ತು ನೋಡು 8 ಗಂಟೆ ಆದ್ರೂ ಮನೆಗೆ ಇದ್ದೀನಿ. ಸಂಸಾರಿನ ನಾನು ಸಂಸಾರಿ ಅಂತಾರ, ಗುಂಡ್ರಗೋವಿ ಅಂತಾರ ನನ್ನ. 8 ಗಂಟೆ ಆದ್ರೂ ಇವತ್ತು ಫಸ್ಟ್ ಟೈಮ್ ಎಷ್ಟು ವರ್ಷಗಳಾಗೋಗಿತ್ತ ಇಷ್ಟು ಮಾತ್ರ ಇದ್ದೆ 8 ಗಂಟೆವರೆಗೂ ತೋಟದ ಮನೇಲಿ. ಬೇಗ ಮಾಡು. ಓಕೆ ಫ್ರೆಂಡ್ಸ್, ಇನ್ನು ಟೊಮೊಟೊ ಭಾತ ರೆಡಿ ಆಗೋದು ಒಂದು ಅರ್ಧ ಗಂಟೆ ಆಗುತ್ತೆ. ಅಲ್ಲಿವರೆಗೂ ಏನು ಮಾಡೋದು? ಏನು ಮಾಡೋಂಗಿಲ್ಲ, TV ನೋಡೋದು ಅಷ್ಟೇ. <laughs> ಓಕೆ, ಮತ್ತೆ ತೋಟಕ್ಕೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ಟೊಮೊಟೊ ಭಾತ್ ಹೇಗಿದೆ ಅಂತ ಅದು ಕೂಡ ಸಾಧ್ಯವಾದರೆ ಮಾಡ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ತೋಟ ಕಡೆ ಹೋಗ್ತಾ ಇದ್ದೀನಿ. ಹೊಲಗಳು ನೋಡಿ ಎಷ್ಟು ಚೆನ್ನಾಗಿದೆ ಈ ಸರಿ. ಹೊಲ ಮಾತ್ರ ಸೂಪರ್ ಆಗಿದೆ. ಇನ್ನೇನು ತೆನೆ ಆಲ್ರೆಡಿ ಬಂದ್ಬಿಟ್ಟಿದೆ. ಒಂದೊಂದು ಇವಾಗ ಬರ್ತಾ ಇದೆ, ಒಂದೊಂದು ಆಲ್ರೆಡಿ ಬಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಹಸಿರಾಗಿ ನೋಡೋಕ್ಕೆ, ಗ್ರೀನ್ ಗ್ರೀನ್. ಓಕೆ ಫ್ರೆಂಡ್ಸ್, ತೋಟಕ್ಕೆ ಬಂದೆ ಔಷಧಿ ಹೊಡಿಬೇಕು ಅಂತ. ಆದರೆ ಗಿಡ ತುಂಬ ನೀರೈತೆ. ಈ ಕಡೆ ನೋಡ್ರೆ ಬಿಸಿಲು ಸ್ವಲ್ಪ ಹೊತ್ತು ಬರ್ತೈತೆ, ಸ್ವಲ್ಪ ಹೊತ್ತು ಮೋಡ ಮುಚ್ಕೊತೈತೆ. ಇನ್ನೂ ಔಷಧಿ ಹೊಡೆಯೋದು ಗ್ಯಾರಂಟಿ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ತೋಟದಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ತ್ಯಾಮ, ಸಿಕ್ಕಾಪಟ್ಟೆ ರಾತ್ರಿ ಹೊಡಿತು ಹೊಡಿತು ಹೊಡಿತು. ಕನಿಷ್ಠ ಆ ಥರ ಒಂದು ಮಳೆ ಹೊಡೆದು ಸುಮಾರು ಒಂದು 3 ವರ್ಷ ಆಗಿತ್ತು ನಮ್ಮೂರಲ್ಲಿ ಆಲ್ಮೋಸ್ಟು. ರಾತ್ರಿ ನೋಡ್ರೆ ಬರೇ ಮಳೆನೇ, ಒಳ್ಳೆ ನೀರು ಸುರಿದಂಗೆ ಸುರಿತು ಸುರಿತು. ಯಾಕೆ ಹೇಳ್ತೀರಾ ಅಂತ ಮಳೆ. ತೋಟದಲ್ಲಿ ನೋಡ್ರೆ ಸಿಕ್ಕಾಪಟ್ಟೆ ಒಂದು ತ್ಯಾಮ. ಆ ಒಂದು ತ್ಯಾಮ ಹಾರಬೇಕಂದ್ರೆ ಈ ಕಡೆ ಮೆಸ್ ತೆಗಿಬೇಕು. ಈ ವರ್ಷ ಅದೇನು ಕರ್ಮನೋ ಗೊತ್ತಿಲ್ಲ, 3 ಸರಿ ಹಾಕಿದ್ದೇನೆ, 3 ಸರಿ ಎತ್ತಿಟ್ಟಿದ್ದೀನಿ. ಇದೇ ಒಂದು ಕರ್ಮ ಕೆಲಸ ಆಗ್ಬಿಟ್ಟೈತೆ ನಮ್ಮ ದೊಡ್ಡ ಕೆಲಸ. ಹಾಂ, ತ್ಯಾಮ ಜಾಸ್ತಿ ಆದಾಗ ತೆಗಿ ಅಂತಾರೆ ನಮ್ಮ ಮನೇಲಿ. ಈ ಕಡೆ ಗಾಳಿ ಕಿಕ್ಕಂಡೈತಂದ್ರೆ ತಿರ್ಗಾ ಹಾಕು ಅಂತಾರೆ. ಈ ಕೆಲ್ಸ ಕೊಡ್ತಾವ್ರು ನನ್ಕ, ಅದೇನು ಮಾಡಬೇಕು ಗೊತ್ತಿಲ್ಲ. ಇವಾಗ ಇಲ್ಲಿಂದ ಹಿಡ್ದ ಅಲ್ಲಿವರೆಗೂ ಈ ಮೆಸ್ನ ಆಲ್ಮೋಸ್ಟ್ ಇವಾಗ ತೆಗಿಬೇಕು. ಅದಕ್ಕೆ ಏನು ಮಾಡಬೇಕು ಅಂತ ಇಲ್ಲಿ ಮೇಲೆ ಹೊಲ್ದ್ಬಿಟ್ಟಿದ್ದೀನಿ, ತಿರ್ಗಾ ಯಾವ ಕಟ್ಟು ಅಂತಾರೋ ಗೊತ್ತಿಲ್ಲ. ಅದಕ್ಕೆ ಈ ರೀತಿಯಾಗಿ ಈ ರೀತಿಯಾಗಿ ಎಲ್ಲ ಎತ್ಕಟ್ಬಿಡ್ತೀನಿ. ತಿರ್ಗಾ ಯಾವಾಗನ ತಿರ್ಗಾ ಬಿಡಪ್ಪ ಅಂದರೆ ಸಾಕು, ಹಂಗೆ ಬಿಟ್ಬಿಡ್ಬೇಕು, ಕಟ್ಬಿಡ್ಬೇಕು. ಯಾವನು ನೋಡಿ ಒಳ್ಳೆ ಬಟ್ಟೆ ಹೊಲಿಗೆ ಹಾಕ್ದಂಗೆ ಲೈನಕ್ಕೆ ಹೊಲಿಗೆ ಹಾಕ್ಬೇಕು. ಕಂಬಿ ಎಷ್ಟಾಯ್ತೋ ಅಷ್ಟು ಎಷ್ಟಂತ ಹೊಲಿಗೆ ಹಾಕೋದೈತೆ. ಅದಕ್ಕೆ ಸರಿ ಈ ಥರ ಮಾಡ್ತೀನಿ. ಬಿಡೋ ಅಂದಾಗ ಬಿಡ್ತೀನಿ, ಕಟ್ಟು ಅಂದಾಗ ಕಟ್ತೀನಿ. ಹೇಗಿದೆ ನನ್ನ ಪ್ಲ್ಯಾನ್? ಓಕೆ ಫ್ರೆಂಡ್ಸ್, ಮೆಶೆಲ್ಲ ತೆಗ್ದಿದ್ದಾಯಿತು. ಇವಾಗ ಎಲ್ಲ ಎತ್ತಿ ಮೇಲೆ ಕಟ್ಬಿಟ್ಟಿದ್ದೀನಿ. ಇನ್ನು ಯಾವಾಗ ಬೇಕಾ ಅವು ಬಿಟ್ಕೊಂಡ್ರೆ ಆಯಿತು. ಓಕೆ, ಈಗ ಟೈಮ್ ಒಂದು 9:30 ಆಯಿತು. ನಮ್ಮ ಕುರಿಗಳೆಲ್ಲ ಆಲ್ರೆಡಿ ಒಂದೊಂದು ನಿಂತ್ಕೊಂಡಿದ್ದಾವೆ. ಮೇವಾಗಿ ಬಾರೋ ಬೋಳಿ ನನ್ನ ಮಗನೇ ಅಂತ ಫಸ್ಟ್ ಇವಕ್ಕೆ ಮೇವು ಹಾಕ್ಬಿಡೋಣ. ಮೇವು ಹಾಕ್ಬೇಕೇನ್ರಪ್ಪ? ಮೇವು ಹಾಕ್ಬೇಕಾ? ಹಾಂ, ಯಾಕೆಂಚ ಏ ಕರಿಯಾ, ಮೇವು ಹಾಕ್ಬೇಕೇನ? ಹಾಕ್ತೀನಿರಪ್ಪ. ಓಕೆ ಫ್ರೆಂಡ್ಸ್, ಕುರಿಗಳಿಗೆಲ್ಲ ಮೇವು ಹಾಕಿದ್ದಾಯಿತು. ಇವಾಗ ನಾವು ಕೂಡ ಮೇವು ಹಾಕೊಬೇಕು ಹೊಟ್ಟೆಗೆ. ಏನಪ್ಪ ಅಂದರೆ ಮಾಮೂಲಿ ಬೆಳಗ್ಗೆ ತೋರಿಸಿದ್ದೀನಲ್ವ ನಿಮಗೆ, ಇವತ್ತು ಟೊಮೆಟೊ ಬಾತು ಚಟ್ನಿ ಎರಡು ಕೂಡ ಮಾಡಿದ್ದಾರೆ. ನೋಡಿ, ಮಂಚದ ಮೇಲೆ ನಾವು ಕೂತ್ಕೊಂಡ್ರೆ ಈ ನನ್ನ ಮಗನು ಬಂದು ಕೂತ್ಕೊಂಡ. ಅಮ್ಮ ಅವನ್ಕೊಂದು ತಟ್ಟೆಕಮ್ಮ ತಿನ್ನಲಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ನಾಷ್ಟ ಬಂದು ಟೊಮೊಟೊ ಬಾತು ಮತ್ತು ಚಟ್ನಿ ಎರಡು ಕೂಡ ಮಾಡಿದ್ದಾರೆ. ನೋಡೋಣ. ಚೆನ್ನಾಗಿದೆ. ಮನೇಲಿ ಊಟ ತಿನ್ನೋದಕ್ಕಿಂತ ಈ ರೀತಿಯಾಗಿ ತೋಟದಲ್ಲಿ ಕುತ್ಕೊಂಡು ತಿನ್ನೋ ಮಜಾನೇ ಬೇರೆ. ಏನಂದರೆ ಮರ ಗಿಡ ಕಳ್ಳಿ ಬಳ್ಳಿ ನೋಡಿಕೊಂಡು ಆರಾಮಾಗಿ ಊಟ ಮಾಡೋದು ಸುಖನೇ ಬೇರೆ, ನೆಮ್ಮದಿನೇ ಬೇರೆ. ನೋಡಿ, ಹೊಲ ಮರ ಗಿಡ ಗುಡಿಸ್ಲು ಗಾಡಿಗಳು ಮರಗಳು ಎಲ್ಲ ನೋಡಿಕೊಂಡು ಜೊತೆಗೆ ಒಂದು ನಾಯಿ, ಜೊತೆಯಲ್ಲೇ ನಮ್ಮಮ್ಮ ಇಲ್ಲಿ ತಿಂತವ್ರೆ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿದ್ದಾಯಿತು. ಅದಾದಮೇಲೆ ಔಷಧಿ ಹೊಡಿತ್ರಿ. ಔಷಧಿ ಹೊಡೆದ್ಬಿಟ್ಟು ನೆಂದ ನೀರು ಕುಡ್ದಿದ್ದೀನಿ. ಇವಾಗ ಸ್ನಾನ ಮಾಡೋಕ್ಕೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮನೆಗೆ ಬಂದಿದ್ದಾಯಿತು. ತೋಟದಲ್ಲಿ ಔಷಧಿ ಹೊಡೆದು ನೆಂದ ನೀರು ಕುಡ್ದಿದ್ದೆ ಆಲ್ಮೋಸ್ಟು. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆದೆ, ಸ್ನಾನ ಮಾಡಿಕೊಂಡೆ. ಓಯ್ ನಿಂಬೆಹಣ್ಣು ಜ್ಯೂಸಲ್ಲೇ ಓಯ್.
ಹೋದ್ನಾ ಅಂಗಡಿಗ, ಅಲ್ಲಿ ನಿಂಬೆನೇ ಇಲ್ಲ ಅಂದ್ರ.
ಹಾಂ ಹಾಂ,
ಆಮೇಲೆ ಆಯ್ತು 10 ರೂಪಾಯಿ ಕೊಟ್ಬಿಟ್ಟು ಬಂದೆ. ಯಾವ್ದಾರು ಹುಡುಗರು ಬಂದ್ರೆ ತರಿಸ್ಕೊಡ್ತಾಳ.
ನಿಂಬೆಹಣ್ಣಿಲ್ಲ ಅಂತ? ಏ ಬಾಯ್ಲೆ, ಏ ಬಾಯಿಲ್ ಒಂದು ನಿಮಿಷ. ನಿಂಬೆಹಣ್ಣಿಲ್ಲ ಅಂದ್ರ ನೀನೇನಂದೆ?
ಅಲ್ಲಿ ತರಿಸ್ಕೊಡ್ತೈತೆ ಅಂತ ಯಾವ್ದಾರು ಹುಡುಗರು ಬಂದ್ರೆ ಕೊಟ್ಬಿಟ್ಟು ಬಂದಿದ್ದೀನಿ ಕಾಸು.
ಹೇಳ್ಬೇಕಾಗಿತ್ತು, ಬೀಗ ಐತೆನಾ ಹಾಕೊಂಡೋಗು ಅಂತ. ನಿಂಬೆಹಣ್ಣು ಜ್ಯೂಸ್ ಕುಡಿಬೇಕಾಗಿತ್ತು, ಆದರೆ ನಿಂಬೆಹಣ್ಣಿಲ್ಲ ಅಂತೆ. ಏನು ಮಾಡೋದು ಇವಾಗ? ನಂಗೆ ನಿಂಬೆಹಣ್ಣು ಜ್ಯೂಸ್ ಬೇಕು, ನಾನು ಏನು ಮಾಡಲಿ?
ನಿಮ್ಮ ಯಜಮಾನ್ರು ಇದ್ರೆ ಕಳ್ಸಮ್ಮ ತಗೊಬರ್ಲಿ ಅಲ್ಲಿ ಅಂತ.
ಹಾಂ, ಅಲ್ಲ ಬೀಗ ಐತೆನಾ ಹಾಕೊಂಡೋಗಿ ಮನೆಗೆ ಅಂತ ಹೇಳ್ಬೇಕಾಗಿತ್ತು ನೀನು.
ಹಾಕೊಂಡು ಹೋದ್ರಂತೆ ಇವಾಗ.
ಹ್ಞೂ, ಒಂದು ನಿಂಬೆಹಣ್ಣು ಮಾಡಗಲ್ಲ, ಅವ್ರಿಗೊಂದು ಅಂಗಡಿ ಬೇರೆ.
ನೀನೆಂತ ಬರ್ತಾ ಇದೆಯಾ? ಅದೇ ನನ್ನ ಅಂಗಡಿ, ನಾನೇನ ಅಂಗಡಿ ಮಾಡ್ಕಿದ್ರೆ ನಿನ್ ಕೆಸರಾಗುತ್ತೆ, ನಿನ್ನ ಮೇಯ.
ಅಲ್ವಾ?
ಅದಕ್ಕೆ ಇವಾಗ ಏನು ಮಾಡಾಕ್ತಾ ಇದೆಯಾ?
ಹುಳಿ ಸಾರು.
ಹುಳಿ ಸಾರು, ಬದನೆಕಾಯಿ ಹುಳ ಬಿದ್ದಿರ್ತೈತೆ ನೋಡ್ಕೊಂಡು ಹಾಕೋ. ಓಯ್,
ನೀನು ಅದನ್ನೇ ತಿನ್ನು, ನೀನು ಅದನ್ನೇ ತಿನ್ನು.
ಯಾಕೋ ನಂಗೇನು ಗಾಚಾರನಾ?
ನೀನು ಹಂಗೆ ಇದೆ ನೋಡಕ್ಕ.
ಏನು ನಾನೇನು ಹುಳ ತಿನ್ನಾಕ ಹಿಂಗೆ ಕಣ್ಣು ಮನುಷ್ಯ ನನ್ನ ಕಡೆ ಏನ? ಪರವಾಗಿಲ್ಲ, ಚೆನ್ನಾಗೈತೆ ಬದನೆಕಾಯಿ. ಏಯ್, ಶಾಸ್ತ್ರಕ್ಕೆ ಎರಡು ಹಾಕೋದು ನೋಡಿದ್ದೀನಿ, ಏನು ಬಿದೇ ಬದನೆಕಾಯಿ ಹಾಕಿದ್ಯಾ? ಹಾಂ, ಏ ನಾವೇನು ಇರ್ಬೇಕಾ ಹೋಗ್ಬೇಕಾ? ವಾಯು ಬರ್ತದೆ, ಜಾಸ್ತಿ ಬದನೆಕಾಯಿ ತಿನ್ಬಾರ್ದು. ಬದನೆಕಾಯಿ ಆಲೂಗಡ್ಡೆ.
ಒಂದ್ ಎರಡು ಹಾಕಿದ್ದೀನಿ, ಮತ್ತೆ ಅಷ್ಟೇನು ಕಿತ್ಕೊಡ್ತೀನಿ ನೀವು ಅಮ್ಮ?
ನಮ್ಮಮ್ಮನ ಮಾಡೋ ಕೆಲಸ ಇಲ್ಲ, ಗಿಡದಾಗ ಬಿಟ್ಟಿತ್ತು ಕಿತ್ಕೊಟ್ಲು. ಇನ್ನೊಂದು ಟೈಮ್ ಹಾಕ್ಲಿ ಹಾಕ್ತಾಳೆ ನನ್ನ ಸೊಸೆ ಅಂತ. ನೀನು ಒಂದೇ ಟೈಮ್ ಹಾಕಿ ಗುಡ್ಸ್ ಗುಡ್ಡಂತರ ಮಾಡಂಗಿದ್ದೆ ನಮ್ಮ ಮನೇನ.
ನಾನು ಎರಡೇ ಹಾಕಿರಪ್ಪ, ಇನ್ನು ಐತೆ.
ಇದ್ದಾರೆ. ಈಗ ಸಮಯ ಬಂದು ಒಂದು 12:30 ಆಗಿದೆ. ಇನ್ನೇನು ಮಾಡೋದು? ಇನ್ನು ಸಂಜೆವರೆಗೂ ಏನು ಕೆಲಸ ಇಲ್ಲ. ತೋಟದಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಬಿದ್ದು ತೋಟದಲ್ಲಿ ಏನು ಕೆಲಸ ಇಲ್ಲ. ಇನ್ನು ಸಂಜೆ ಹೋಗಿ ತೋಟಕ್ಕೆ ಹೋಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye. Okay friends, ಮತ್ತೆ ಸಂಜೆ ಒಂದು 4:30 ಆಗಿದೆ. ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲಿಗಪ್ಪ ಹೊರಟೆ ಅಂತ ಹೇಳಿದ್ರೆ ಹೊಲಕ್ಕೆ ಹೋಗ್ತಾ ಇದ್ದೀನಿ. ಏನಂದರೆ ಹೊಲದಲ್ಲಿ ಅಣ್ಣೆ ಸೊಪ್ಪು ಬೆಳ್ಕೊಂಬಿಟ್ಟಿದೆ. ಆ ಅಣ್ಣೆ ಸೊಪ್ಪನ್ನ ಕೊಯ್ಯೋದಕ್ಕೆ ಇವಾಗ ಕುಡ್ಗೋಲು ಎತ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಮುಂಚೆ ಕಳ್ಳನ ಮಗ ನಮ್ಮ ಜಿಮ್ಮಿ ಅಲ್ಲ ಅವ್ನು ನೋಡ್ರಿ, ನಮಗೆ ಮುಂಚೆ ಅವನಿಲ್ಲಿ ಕಳ್ಳನ ಮಗನು. ಏಯ್, ಏನು ಮಾಡ್ತಾಯಿದ್ದಿಲ್ಲ? ಹಾಂ, ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ ನನ್ನ ಜೊತೆ ಅಣ್ಣೆ ಸೊಪ್ಪು ಕೊಯ್ಯೋದಕ್ಕೆ. ಅಣ್ಣೆ ಸೊಪ್ಪು ಅಂದರೆ ಏನಪ್ಪ ಅಂದರೆ ನೋಡ್ರಿ, ಇಲ್ಲಿ ಬೆಳ್ಳು ಕಾಣಿಸ್ತಾ ಇದೆಯಲ್ಲ ವೈಟಾಗಿ, ಇದೆ ಅಣ್ಣೆ ಸೊಪ್ಪು. ಈ ಅಣ್ಣೆ ಸೊಪ್ಪು ಕೊಯ್ಯೋಕೆ ಹೋಗ್ತಾ ಇದ್ದೀವಿ. ಇದು ನಮ್ಮದಲ್ಲ ಹೊಲ. ಆಮೇಲೆ ವಿಡಿಯೋನ ಅವ್ರು ನೋಡಿದ್ರೆ ನನ್ನ ಅಟ್ಟಾಡ್ಸ್ಕೊಂಡು ಹೊಡಿತಾರೆ. ಇದು ಅಲ್ಲ ನಮ್ಮ ಹೊಲ. ನಮ್ಮ ಹೊಲ ಬಂದು ಅಲ್ಲಿದೆ, ಅಲ್ಲಿ ಸಿನಿಮಾ ಕಾಣಿಸ್ತಿದೆಯಲ್ಲ ಅಲ್ಲೇ. ಓಕೆ, ಯಾಕೆ ದೂರದಿಂದ ತೋರಿಸೋದು, ಹತ್ರದಿಂದನೇ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಅಣ್ಣೆ ಸೊಪ್ಪನ್ನ ಕೊಯ್ಯೋಕೆ ಬಂದಿದ್ದೀವಿ ನಾನು ಮತ್ತು ನಮ್ಮಮ್ಮ. ಇವಾಗ ನಮ್ಮಮ್ಮ ಕೊಯ್ಯೋದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡ್ರಿ. ಅಂದರೆ ಆ ವೈಟ್ ವೈಟಿಗೆ ಹೂವು ಕಾಣಿಸ್ತಿದೆಯಲ್ಲ, ಅದೇ ಬಂದು ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪು ತಾನಮ್ಮ? ಅದು ಚಿಕ್ಕ ಸೊಪ್ಪು ಇದ್ದಾಗ ಹೊಲದ ಸೊಪ್ಪು ಅಂತ ಕರೀತಾರೆ, ಮತ್ತು ಅಣ್ಣೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ನಿಮ್ಮ ಕಡೆ ಯಾವ್ದು ಕರೀತಾರೋ ಗೊತ್ತಿಲ್ಲ, ಎರಡೂ ಹೇಳಿದ್ದೀನಿ, ಅರ್ಥ ಮಾಡ್ಕೊಂಡ್ರೆ ಮಾಡ್ಕೊಳ್ರಿ. ಅದನ್ನೆಲ್ಲ ಗುಡ್ಡೆ ಬೇರೆ ಹಾಕ್ತಾಯಿದ್ದೀವಿ. ಏನಕ್ಕಪ್ಪ ಅಂದರೆ ಕುರಿಗಳಿಗೆ.
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಕೆಲಸ ಆಗೋದಿಲ್ಲ. ಅದಾದಮೇಲೆ ಇದೆಲ್ಲ ಸ್ವಲ್ಪ ಕೊಯ್ದ್ಬಿಟ್ಮೇಲೆ ಆಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಕತ್ಲಾಗ್ತಾ ಬಂತು. ಏನಂದರೆ ಹೊಲದಲ್ಲಿ ಸೊಪ್ಪು ಕೊಯ್ಕೊಂಡು ಇಷ್ಟು ಕತ್ಲಾಗೋಯ್ತು. ಓಕೆ, ಕತ್ಲಾಯಿತು. ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಆಯಿತು, ಹೇಗೆಲ್ಲ ಇತ್ತು ನಮ್ಮ ಕತೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ತಪ್ಪದಿರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ಟು ಸಾಕು, ಡೈಲಿ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.